ಇಡೀ ಭಾರತದ ಎಲ್ಲ
ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸೋಣ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ,
ದೇಶ ಕಂಡಂತಹ ಧೀರ ಮಹಿಳೆ, ಅದರ ಜೊತೆಗೆ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಪುಷ್ಪಾರ್ಚನೆ ಮೂಲಕ ವಿಶೇಷವಾದಂತಹ ಗೌರವ ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಈ ಒಂದು ಸಭೆಗೆ ವಿಶೇಷವಾದ ಮೆರುಗನ್ನು ತಂದುಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಭಾರತ ದೇಶದ ವಿಶೇಷವಾದಂತಹ ಮಹಿಳೆ, ಭಾರತ ಉಕ್ಕಿನ ಮಹಿಳೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಇಂಟಕ್ನ ಅಂಗವಾಗಿರ್ತಕ್ಕಂಥ ಭಾರತೀಯ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ, ಅರಣ್ಯ ಮತ್ತು ಮರಗೆಲಸಗಾರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ನಾಡು ಕಂಡಂತ ಅಪ್ರತಿಮ ನಾಯಕಿ, ಮಾಜಿ ಪ್ರಧಾನಮಂತ್ರಿಗಳಾದ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿರವರ ನಲವತ್ತೊಂದನೇ ಪುಣ್ಯಸ್ಮರಣೆ ಹಾಗೂ ಭಾರತ ದೇಶದ ಮಾಜಿ ಉಪ ಪ್ರಧಾನಮಂತ್ರಿಗಳಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ.
ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ದಿವಂಗತ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ಪುಣ್ಯತಿಥಿ ಇವತ್ತು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನ, ನೂರ ಐವತ್ತನೇ ಜನ್ಮದಿನ. ಹೀಗೆ ಇದ್ದಂತ ಮಹಿಳೆ, ಅದಕ್ಕೆ ಅವಳನ್ನ ಉಕ್ಕಿನ ಮಹಿಳೆ ಅಂತ ಕರಿತೀವಿ. ಹೇಳಿದ್ದಾರೆ ವಾಜಪೇಯಿ ಅವರು. ನಿಟ್ಟಿನಲ್ಲೇ ಬಾಂಗ್ಲಾದೇಶ ಸಪರೇಟ್ ವಿಮೋಚನೆ ಆದಾಗ ಆ ಸಂದರ್ಭದಲ್ಲಿ ವಾಜಪೇಯಿ ಅವರು ಭಾಷಣ ಮಾಡ್ತಾ ಬಾಂಗ್ಲಾದೇಶವನ್ನ ವಿಮೋಚನೆ ಮಾಡಿದಂತ ದಿನ ಅದು. ಸುಮಾರು ಪಾಕಿಸ್ತಾನದ ತೊಂಬತ್ತು ಸಾವಿರ ಸೈನಿಕರು ಸೆರೆ ಆಗ್ತಾರೆ. ಸಂಪೂರ್ಣವಾಗಿ ಪಾಕಿಸ್ತಾನ ಸೋತಿದೆ. ಅದಕ್ಕೋಸ್ಕರ ಇಂದಿರಾ ಗಾಂಧಿಯವರು ಒಬ್ಬ ಧೀಮಂತ ಮಹಿಳೆ ಕರಿತೀವಿ, ದೀರ್ಘಕಾಲ ಆಳಿ ಆಳ್ತಾರೆ. ಬಡತನ ಹೋಗ್ಲಾಡಿಸ್ಬೇಕು ಅಂತೇಳಿ ಗರೀಬಿ ಹಠಾವೋ ಘೋಷಣೆ. ಈ ದೇಶದಲ್ಲಿ ಅಸಮಾನತೆ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕ ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ ಏನ್ ಹೇಳಿದೆ, ನೀವು ಸಮಾನ ಅವಕಾಶ. ಅಸಮಾನತೆ ಯಾಕೆ? ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ ವಂಚಿತರಾಗಿ ಇದರಿಂದ ನಮ್ಮ ಚತುರ್ವರ್ಣ ಜಾತಿ ವ್ಯವಸ್ಥೆಯಲ್ಲಿ ಮೂರು ವರ್ಣದವರು ಮಾತ್ರ ಅವಕಾಶಗಳು ಸಿಗ್ತಾ ಇದ್ದವು.
ರಾಷ್ಟ್ರೀಯ ಐಕ್ಯತೆಯ ಮೌಲ್ಯಗಳು, ಸಾಮಾಜಿಕ ನ್ಯಾಯ, ದೇಶದ ಏಕತೆ, ಅಖಂಡತೆ ಮತ್ತು ಭದ್ರತೆಯನ್ನು ಮೂಡಿಸುವ ಮುಖಾಂತರ ಭಾರತ ದೇಶವನ್ನು ಸದೃಢ ದೇಶವನ್ನಾಗಿ ಮಾಡುತ್ತೇವೆಂದು ಸಂಕಲ್ಪ ಮಾಡುತ್ತೇವೆ, ಪ್ರತಿಜ್ಞೆ ಮಾಡುತ್ತೇವೆ.
ಕೂಡ ಇವತ್ತು ಇಂದಿರಾ ಗಾಂಧಿ ಬಗ್ಗೆ, ರಾಜೀವ್ ಗಾಂಧಿ ಬಗ್ಗೆ, ಪಂಡಿತ್ ಜವಾಹರ್ಲಾಲ್ ಬಗ್ಗೆ ಚಿಂತನೆ ಮಾಡ್ತಾರೆ. ಈ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂತ ಈ ಧೀಮಂತ ನಾಯಕರುಗಳು, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು, ಚಿಂತನೆ ಮಾಡಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕನ್ನೋ.
ಇಂದಿರಾ ಗಾಂಧಿಯವರು ಇಂದಿರಾ ಗಾಂಧಿಯವರನ್ನ ಭೇಟಿ ಮಾಡ್ಲಿಕ್ಕೆ ಬೇರೆ ಉತ್ಸುಕರಾಗಿದ್ದು, ಎಂಥ ಮಹಿಳೆಯವರಪ್ಪ ಅಂತ. ಇವತ್ತು ಬಡವರ ಬಗ್ಗೆ ಮಾತಾಡಿದಂತ ಇಂದಿರಾ ಗಾಂಧಿಯವರು ಬಡವರ ಮುಂದೆ ಯಾವತ್ತೂ ಕೂಡ ತಮ್ಮ ಆಡಂಬರ ಆಗಿರ್ಬೋದು ಅಥವಾ ಗೋಲ್ಡನ್ ಎಂಬ್ರಾಯ್ಡ್ರಿ ಆಗಿರ್ಬೋದು ಹಾಕೊಂಡು ಯಾರಿಗೂ ಕೂಡ ಮನಸ್ಸಿಗೆ ಬೇಸರ ಆಗ್ತಕ್ಕ ಮನಸ್ಸಿಗೆ ಅಂತ ಆಗಿನ ಕಾಲದಲ್ಲೇ ಪರಿಸರದ ಬಗ್ಗೆ ಕೂಡ ಕಾಳಜಿಯನ್ನು ತೋರಿಸಿದಂತ.
ಮಾಜಿ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ದಾರೆ ಇಲ್ಲಿ, ಸಲೀಂ ಅಹಮದ್ ಅವರು ಮತ್ತೆ ಚಂದ್ರಪ್ಪನವರು. ಪಕ್ಷದ ಕೆಲಸನ ಸಕ್ರಿಯವಾಗಿ ಮಾಡ್ತಿದ್ದಂಥ ಕಾರ್ಯಕರ್ತರು.
ಆದ್ರೆ ಇವತ್ತು ಈ ವೇದಿಕೆ ದಿನೇಶ್ ಯಾರು ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳ ತನಕ ಗೊತ್ತು ಮಾಡಿಕೊಟ್ಟಂತ ವೇದಿಕೆ ಅಂತ ಅಂದ್ರೆ ಇವತ್ತೊಂದು ದಿವಸ ನೀವೆಲ್ಲ ಸೇರುವಂತ ಈ ವೇದಿಕೆ. ಜನ್ಮದಿನ ನೋಡಿ ಹೇಗೆ ಎರಡೂ ಜಗತ್ತಲ್ಲಿ. ಅಲ್ಲಿ ಎರಡು ಜನ ಜನರಲ್ ಸೆಕ್ರೆಟರೀಸು, ಕೆ ಸಿ ವೇಣುಗೋಪಾಲ್ ಅವರು ಮತ್ತೆ ಸುರ್ಜೇವಾಲ ಅವರು, ಈ ಕಡೆ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ಮಧ್ಯದಲ್ಲಿ ಮಲ್ಲಿಕಾರ್ಜುನ್ ಕೂತಿದ್ದಾರೆ, ಆ ಸೆಲ್ ಅಧ್ಯಕ್ಷ. ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ. ಎಲ್ಲಾ ಧರ್ಮಗಳನ್ನ, ಎಲ್ಲಾ ಜಾತಿಗಳನ್ನ ಸೌಹಾರ್ದತೆಯಿಂದ ಏನಾದ್ರು ತಗೊಂಡೋಗಕ್ಕೆ ಸಾಧ್ಯ ಅದು ಅಂತ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಇಂದಿರಾ ಗಾಂಧಿ ಅಂತವರ ನಾಯಕತ್ವ, ನಮ್ಮ ರಾಜೀವ್ ಗಾಂಧಿ ಅಂತವರ ನಾಯಕತ್ವ ಮತ್ತೆ ವಲ್ಲಭಾಯ್ ಪಟೇಲ್ ಅವರಂತ ನಾಯಕತ್ವ ಕೊಟ್ಟಿರುವಂತ ಸಾಕಷ್ಟು ಕೊಡುಗೆಗಳು ಇವತ್ತು ಕೂಡ ಅವು ಯಾವಾಗ್ಲೂ ಕೂಡ ಒಂದು ಜೀ- ಜೀವಂತವಾಗಿ.
ಉಕ್ಕಿನ.
ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಶೇಕಡ ಅರವತ್ತು ಪರ್ಸೆಂಟ್ ಈ ದೇಶದಲ್ಲಿ ಬಡತನ ಇತ್ತು. ಒಂದು ಇಪ್ಪತ್ತೆರಡು ಪರ್ಸೆಂಟ್ ಶ್ರೀಮಂತರು, ಒಂದು ಇಪ್ಪತ್ತೈದು ಪರ್ಸೆಂಟ್ ಮಧ್ಯಮ ವರ್ಗದವರು, ಮಿಕ್ಕಿದ ಅರವತ್ತು ಪರ್ಸೆಂಟ್ ಬಡತನ ಇತ್ತು. ಇಂಥ ಸಂದರ್ಭದಲ್ಲಿ.
ಶ್ರೀಮತಿ ಇಂದಿರಾ ಗಾಂಧಿ ಅವರ ಪುಣ್ಯ ಸ್ಮರಣೆಯ ದಿವಸ ಅವರು ಮಾಡಿರತಕ್ಕಂಥ ಅನೇಕ ಪಾಲಿಸಿಗಳ ಬಗ್ಗೆ, ನಾಯಕತ್ವದ ಬಗ್ಗೆ, ಸೋಷಿಯಲ್ ರಿಫಾರ್ಮ್ಸ್ ಬಗ್ಗೆ, ಫಾರಿನ್ ಪಾಲಿಸಿಗಳ ಬಗ್ಗೆ ಚರ್ಚೆ ಮಾಡ್ತಾ ಒಂದು ಉಕ್ಕಿನ ಮಹಿಳೆಯಾಗಿ.
ಒಕ್ಕೂಟದ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು. ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ಪ್ರಸಾದ್ ಆರಾಧ್ಯರವರು, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಸಂಗೀತ ನಾಡಗೌಡರು, ಇನ್ನು ನೀವೆಲ್ಲ ಪದಾಧಿಕಾರಿಗಳು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದೀರಾ.
ತಾಯಿ ಇಂದಿರಾ ಗಾಂಧಿ ಅವ್ರನ್ನ ನೆನಪು ಮಾಡ್ಕೋಬೇಕಾಗುತ್ತೆ. ದಿನನಿತ್ಯ ಅವ್ರನ್ನ ನೆನಪು ಮಾಡ್ಕೊಂಡಾಗ ಮಾತ್ರ ನಮಗೆ ಪಕ್ಷದ ಬಗ್ಗೆ, ಸಿದ್ಧ ಪಕ್ಷದ ಸಿದ್ಧಾಂತದ ಬಗ್ಗೆ ಅರಿವಿರ್ತದೆ ಅನ್ನುವಂಥದ್ದು ನನ್ನ ಭಾವನೆ.
वदनं मधुरं नयनं मधुरं हसितं मधुरं हृदयं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं हृदयं मधुरं गमनं मधुरं मधुरं।